ಆ ಟೈಮ್ದಾಗ ಕೇಳ್ತಾರೆ. ಅವಾಗೇನು ಹೇಳ್ತಾರೆ, ಕೇಳ ಬರೋಕ ಸೋಚ ನೋಡಣ್ಣ ಅಂತ. ಇದನ್ನು ತರ್ಕಿಟ್ರಿ ಅಂದ್ರೆ ಮನೆಯೊಳಗೆ ಏನು ಮಾಡ್ರಿ, ಆ ನಾಮಸ್ಮರಣೆಯನ್ನು ಮಾಡ್ಕೋತ ಮಾಡ್ಕೋತಿರ್ರಿ, ಅದು ತಾನೇ ಬರ್ತೈತಿ. ಇನ್ನು ಮಾಡ್ಲಿಕ್ಕೆ ನಿಮಗೆ ಗುಡಂಗಿಲ್ಲ, ಯಾಕಂದ್ರೆ ಹಿಂದಿನ ಜನ್ಮದ ಪಾಪ ಕರ್ಮ ಏನು ಮಾಡ್ತೈತಿ, ಅದು ಶಿವ ಅನ್ನಂಗೆ ಗುಡಂಗಿಲ್ಲ, ರಾಮನು ಗುಡಂಗಿಲ್ಲ. ಆಳಾಗ ಏನು ಮಾಡೋದ್ರಿ ಅಂತ ಕೇಳಿದ್ರೆ ಅವಾಗ ಹೇಳ್ತಾರೆ, ಸೋತ್ರಿ ಸದ್ಗುರನ್ನ ಗಂಟು ಬಿದ್ದು ಅವನ ಮುಖಾಂತರ ಆ ಆ ಮಂತ್ರವನ್ನು ಉಚ್ಚಾರ ಮಾಡ್ಕೊಂಡು ತೊಗೊಂಡೋದ್ರ ಅವನು ಅವ ಏನು ಮಾಡ್ತಾನ, ನಿರ್ಹಾಬಾರಿ ಸದ್ಗುರು ಬೈಲೊಳಗೆ ಅದಾನ, ಅವನ ಬಾಯಿಂದ ಉಚ್ಚಾರ ಆಯ್ತಂದ್ರೆ ನಮ್ಮ ಶ್ವಾಸೋಶ್ವಾಸ ಏನೈತಲ್ಲ ಇದ್ರೊಳಗೆ ತನ್ನಿಂದ ತಾನೇ ಹೋಗ್ತೈತಿ. ಅದು ಗುರುಸೂತ್ರ. ಇನ್ನು ಹಿಂದಿನ ಜನ್ಮದ ಪುಣ್ಯಕರ್ಮದಿಂದ ಬರ್ತಕ್ಕಂತಹ ಸೂತ್ರ ತಂದ್ರೆ ಅದು ತಾನಾಗಿಯೇ ಬರ್ತೈತಿ. ಅದಕ್ಕೇನಾಯ್ತು, ಬ್ರಹ್ಮ ಉಪದೇಶ ಅಂತ ತಾನಿಂದ ತಾನೇ ಗಡಾಸ್ತದೆ. ಭಕ್ತ ಸುಮ್ಮ ಸ್ಮರಣೆ ಮಾಡಬೇಕು. ಹಿಂಗೆ ನೀವು ಜೀವನದೊಳಗೆ ಭಕ್ತಿ ಮಾಡ್ಕೋತ ಪ್ರಪಂಚ ಮಾಡಿದಾದ್ರೆ ಈ ಜನ್ಮಕ್ಕೆ ಪ್ರಪಂಚನೂ ಚಂದ ಹೋಗ್ತೈತಿ, ಪಾರಮಾರ್ಥ ಚಂದ ಹೋಗ್ತೈತಿ. ಮತ್ತು ಪರಮಾತ್ಮ ನೀವು ಭಕ್ತಿ ಮಾಡ್ಲಿಕ್ಕೆ ನಾವು ಮಾಡಿದೇವ್ರಿ ಅಂತಂದ್ರೆ ಮರೆಯಂಗಿಲ್ಲ, ಅವ ಎಂದೂ ಮರೆಯಂಗಿಲ್ಲ. ನಿಮಗನಸಕ್ಕಿಲ್ಲ ಟೈಮ್ದಾಗ ಭಗವಂತ ಮರ್ತಾನೇನೋ ಅಂತ ಹೇಳ್ತಾನೆ. ಭಗವಂತ ಏನೇ ಮಾಡಿದ್ರು ಸಹಿತ ಅದಕ್ಕೆ ಒಳ್ಳೇದೇ ಮಾಡ್ತಾನಂತಕ್ಕಂತಹ ವಿಶ್ವಾಸ ಇರಬೇಕು. ಹಂಗೆ ಯಾರು ಭಗವಂತ ಬೇರೆ ಅಲ್ಲ, ನಾ ಬೇರೆ ಅಲ್ಲ, ಭಗವಂತ ನಾ ಒಂದೇ ಅಂತಕ್ಕಂಥ ಭಾವ ಇಟ್ಟುಕೊಂಡು ಅಲ್ಲಿ ಅಹಂಕಾರ ಮಮಕಾರ ಇವನ್ನ ತ್ಯಜಿಸಿ ನೀವೇನು ಮಾಡ್ದ ನಾಮಸ್ಮರಣೆ ಮಾಡ್ಕೋತ ನಡೆದ್ರಿಯಪ್ಪ ಅಂತಂದ್ರೆ ನಿಮಗೆ ಆ ಸ್ಥಿತಿ ಬರ್ತೈತಿ. ಅದೇ ಏನಂತಾರ ಅರುವ ಅರುವ ಅಂತೇಳಿ ಅಪ್ಪ ಅವ್ರು ಹೇಳಿದರು. ಆ ಅರಿವಿನಿಂದ ನೀವು ನಡ್ಕೊಂಡು ಹೋದ್ರಿ ಅಂದ್ರೆ ಆ ಕೊನೆ ಗಳಿಗೆ ಒಳಗೆ ಈ ಜನ್ಮ ಸಾರ್ಥಕ ಆಗೋದಕ್ಕೇನು ಸಂಶಯ ಇಲ್ಲ ಅಂಥೇಳಿ ಈ ಮಾತನ್ನು ನಿಮಗೆ ಈ ಸಂದೇಶವನ್ನು ತತ್ತೀನಿ. ಇದನ್ನು ನೀವೇನು ಮಾಡಿರಿ, ಅನುಭವ ಮಾಡ್ಕೊಂಡು ಹೋರಿ. ಇನ್ನೆಲ್ಲರೂ ಬಹಳ ತನುಮನ ಧನದಿಂದ ನೀವೆಲ್ಲ ಭಾಳ ಸೇವಾ ಮಾಡಿರಿ, ಬಹಳ ಮನಸ್ಸಿಗೆ ಸಮಾಧಾನ ಅನಿಸ್ತೈತಿ ನಂಗೆ. ಇನ್ನು ಇದಕ್ಕಿಂತಲೂ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಅಪ್ಪರ ಆಶೀರ್ವಾದ ಮಾಡ್ರೆ ಇನ್ನು ಮುಂದೆ ಬಹಳ ಚಂದ ಅದು ಪ್ರಗತಿ ಅದು ನಿಮ್ಮ ಮಠ ಅಂತೇಳಿ ಆಶೀರ್ವಾದ ಮಾಡ್ಯಾರ. ಯಾಕಂದ್ರೆ ಮಾತಿನ ಹಿಂದೆ ಮಾತಿನ ಭಾವ ಅದು ಭಾಳ ಮಹತ್ವ ಇರ್ತೈತಿ. ಸುಮ್ಮ ಕ ನಾಟಕದೊಳಗೆ ಖಳನಾಯಕ ನಕ್ಕಂಗೆ ಹೋ ಹ ಹ ಹ ಹ ಹ ಹ ಅದು ಸುಮ್ಮನೆ ನಗ್ತೈತೆ. ಅದಕ್ಕೆ ಅದು ಅದಕ್ಕೆ ಸುಖನಿಲ್ಲ ದುಃಖನಿಲ್ಲ ನಗುವಕ್ಕೆ. ನಿಜವಾಗಿ ಹೃದಯದಿಂದ ಕೊಕ್ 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 ನಕ್ಕಿದ್ದಕ್ಕೆ ಆನಂದ ಇರ್ತೈತಿ. ಹಂಗೆ ಅಪ್ಪವರು ಒಂದು ನಗುಮುಖದಿಂದ ತಂಡ ಪಾನೇ ತಮ್ಮ ಪರಬ್ರಹ್ಮ ಸ್ವರೂಪರಾಗಿ ಆ ಸ್ಥಿತಪ್ರಜ್ಞ ಜ್ಞಾನದ ತುರ್ಯಾವಸ್ಥೆಯೊಳಗೆ ನಿಂತು ಅವರು ಅಷ್ಟೊಂದು ಆ ಪರಮಾನಂದೊಳಗೆ ಏನು ಹೇಳಿಬಿಟ್ರೆ ನಿಮಗೆಲ್ಲ ಬೆಳೆ ಬೆಳೆ ಎಲ್ಲ ಸಂಪತ್ತು ಆಗ್ತೈತಿ, ನಿಮ್ಮ ಮಠ ಚಂದ ಆಗ್ತೈತಿ ಹೇಳ್ಯಾರ. ಅದಕ್ಕೆ ಅವರ ಆಶೀರ್ವಾದ ಏನಾದರೂ ನನಗೆ ಕೊಟ್ಟು ಹೋದ್ರಂದ್ರೆ ನಾ ಇಟ್ಕೊಳಂಗಿಲ್ಲ, ಅದು ಆಶೀರ್ವಾದ ಎಲ್ಲ ನಿಮಗೆ ಕೊಟ್ಟಿದ, ನಾ ಇಲ್ಲಿ ತನ ದೇವ್ರಿಗೇನೂ ಬೇಡಿಲ್ಲ, ನನಗೆ ಯಾರು ನಂಬ್ತಾರ ಅವ್ರಿಗೆ ಮಾತ್ರ ಮರಿಬೇಡ ಅಂಥೇಳಿ ದೇವ್ರಿಗೆ ನಾ ಬೇಡ್ಕೊಂಡಿದ್ದೈತಿ ಇದು. ಅದಕ್ಕೆ ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ಇನ್ನು ಅಕ್ಕನ ಬರೋದಂತೂ ಅದೇನು ಹೇಳೋಕ್ಕಾಗಲ್ಲ, ಜಗತ್ತೇ ನೋಡ್ತಾವೆ ಎಲ್ಲ ಕಡೆ ಆನ್ಲೈನ. ನಮ್ದೊಂದು ದೊಡ್ಡ ಗ್ರೂಪ್ ಐತಿ, ಆ ಗ್ರೂಪಿಗೆ ಹಾಕಿದ್ರು ನನಗೆ ಗೊತ್ತಿಲ್ಲ, ನಾನು ಮೊಬೈಲ್ ತೊಗೊಂಡು ಯಾವಾಗ ಏನು ಮಾಡೋರು ಗೊತ್ತಿಲ್ಲ. ಫೋನ್ಗಳು ಬರ್ಲಾಕತ್ತು ಮಹಾರಾಷ್ಟ್ರದು, ಯಾರ್ರೀ ನೀವೆಲ್ಲ ಮರಾಠಿ ಕಾರ್ಯಕ್ರಮ ಮಾಡ್ತೀರಿ, ನಮಗೆ ಬರ್ಬೇಕಂದ್ರೆ ಆಗತ್ತ. ಇವತ್ತು ಮಹಾರಾಷ್ಟ್ರದವ್ರು ಏನಂದ್ರೆ ಮುಂದಿನ ಸಲ ನೀವು ಕನ್ನಡ ಮರಾಠಿ ಎಡ್ಡು ಮಾಡಿರಿ ನಾವು ಬರ್ತೀವಿ ಅಂತಂದ್ರೆ, ನೀವು ಎಷ್ಟು ಈ ಕರ್ನಾಟಕದವ್ರು ಇದ್ದೀರಿಲ್ಲ ಅಷ್ಟು ಮಹಾರಾಷ್ಟ್ರದ ಇಲ್ಲಿ ಬರ್ತಾರೆ, ಮಹಾರಾಷ್ಟ್ರದ ಭಕ್ತರು ಜಾಸ್ತಿ ಯಾರ. ಅದಕ್ಕೆ ಮುಂದಿನ ಸಲ ಅದು ವ್ಯವಸ್ಥೆ ಅಪ್ಪೋರು ಒಂದು ಪರ್ಮಿಷನ್ ಆಗ್ಬೇಕು, ಆಶೀರ್ವಾದ ಆಗ್ಬೇಕಾಗ್ತೈತಿ. ಸುಮ್ಮ ಮಾಡ್ಲಿಕ್ಕಾಗಲ್ಲ ಅದು. ಗುರುವಿನ ಆಶೀರ್ವಾದ ಇದ್ದರೆ ಎಲ್ಲ ಆತಾವ, ಮತ್ತು ಸುಮ್ಮ ಆಶೀರ್ವಾದ ಇರಲಿ ಏನೂ ಆಗಲ್ಲ. ಅವ್ರಿಗೆ ಕೇಳ್ತೀವಿ ಈ ಸಲ ಮಹಾರಾಷ್ಟ್ರ ಕರ್ನಾಟಕ ಹ್ಯಾಂಗೆ ನಡೆಸೋದು ಕಾರ್ಯಕ್ರಮ. ಅದಕ್ಕೆ ಭಾಳ ಸಂತೋಷದಿಂದ ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಗುರುಚರಣ ಕರ್ಪಿಸ್ತೇನೆ. ಸಾಂಬಜನಂ ಪಾರ್ವತೇ ಶಿವ ಹರ ಹರ ಮಹಾದೇವ್.